ವಾಲ್ಮೀಕಿ ನಿಗಮದ ಹಗರಣ ಆರೋಪ ವಿಚಾರ ನೂರ ಎಂಬತ್ತೇಳು ಕೋಟಿ ಭ್ರಷ್ಟಾಚಾರ ಮಾಡಲಾಗಿದೆ ಎಂದು ಪ್ರತಿಭಟನೆ. ವಿಜಯಪುರ ಜಿಲ್ಲಾ ಬಿಜೆಪಿ ಘಟಕದಿಂದ ಪ್ರತಿಭಟನೆ. ಜಿಲ್ಲಾಧ್ಯಕ್ಷ ಆರ್ಎಸ್ ಪಾಟೀಲ್ ಕೂಚಬಾಳ ನೇತೃತ್ವ. ಸಿದ್ದೇಶ್ವರ ದೇವಸ್ಥಾನದಿಂದ ಪ್ರತಿಭಟನಾ ಮೆರವಣಿಗೆ, ಭಿತ್ತಿಪತ್ರ ಪ್ರದರ್ಶನ ಮಾಡಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ವಾಗ್ದಾಳಿ. ಗಾಂಧಿ ಚೌಕಿನಲ್ಲಿ ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆಶಿ ಪ್ರತಿಕೃತಿ ದಹಿಸಿ ಆಕ್ರೋಶ. ಬಳಿಕ ಅಂಬೇಡ್ಕರ್ ವೃತ್ತದವರೆಗೂ ಸಾಗಿದ ಪ್ರತಿಭಟನಾ ಮೆರವಣಿಗೆ. ಜಿಲ್ಲಾಧಿಕಾರಿಗಳ ಕಚೇರಿಗೆ ಮುತ್ತಿಗೆ ಹಾಕಲು ಮುಂದಾದ ಪ್ರತಿಭಟನಾಕಾರರು. ಅಂಬೇಡ್ಕರ್ ಸರ್ಕಲ್ನಲ್ಲೇ ಪ್ರತಿಭಟನಾಕಾರರನ್ನ ತಡೆದ ಪೊಲೀಸ್. ಪೊಲೀಸರೊಂದಿಗೆ ಮಾತಿನ ಚಕಮಕಿ. ಅಂಬೇಡ್ಕರ್ ವೃತ್ತದಲ್ಲೇ ಪ್ರತಿಭಟನಾ ಮೆರವಣಿಗೆ ಕೊನೆಗೊಳಿಸಿದ ಪ್ರತಿಭಟನಾಕಾರರು. ಸ್ಥಳದಲ್ಲೇ ಹೆಚ್ಚಿನ ಪೊಲೀಸ್ ಭದ್ರತೆ ನಿಯೋಜಿಸಲಾಗಿತ್ತು.
ಪರಿಶಿಷ್ಟ ಪಂಗಡದ ಎಲ್ಲ ಉಪಜಾತಿಗಳ ಸಮಾಜದ ಬಂಧುಗಳೇ, ಕಾರ್ಯಕರ್ತ ಬಂಧುಗಳೇ, ನಮ್ಮ ಪಕ್ಷದ ಎಲ್ಲ ಪದಾಧಿಕಾರಿಗಳೇ, ಬಂಧುಗಳೇ, ನಿಮಗೆ ನೆನಪಿರಲಿ, ಚುನಾವಣೆಯ ಸಂದರ್ಭದಲ್ಲಿ ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು ಅಂತ ಹೆಸರು ಹೇಳ್ಕೊಂಡು ಬಂದಿರತಕ್ಕಂತ ಸಿದ್ದರಾಮಯ್ಯನವರು ಇವತ್ತಿನ ದಿನ ನಮ್ಮ ಸೋದರ ಅನಿಲ್ ಜಮಾದಾರ್ ಹೇಳಿದಾಗೆ ಅಲ್ಪಸಂಖ್ಯಾತರ ಓಲೈಕೆಯನ್ನು ಹೊರತುಪಡಿಸಿ ನಾವು ಬೇರೆ ಸುಮಾರು S C P T S P ಯೋಜನೆಯಲ್ಲಿ ಬರ್ತಕ್ಕಂಥ ಇಪ್ಪತ್ತೈದು ಸಾವಿರ ಕೋಟಿ ಹಣವನ್ನ ನಮ್ಮ ಸಮುದಾಯದ ಬಡವರಿಗೆ ಒಂದು ಅಭಿವೃದ್ಧಿಗಿರ್ತಕ್ಕಂಥ ಹಣವನ್ನ ಬೇರೆ ಯೋಜನೆ ಹಾಕುವ ಮುಖಾಂತರ ನಮಗೆ ಮೊಟ್ಟ ಮೊದಲನೇದಾಗಿ ಹೊರತು ಕೊಟ್ಟಂತ ಸಿದ್ದರಾಮಯ್ಯನ ಸರ್ಕಾರ. ಆದರೆ ಅಷ್ಟಕ್ಕೆ ಬಿಡಲಿಲ್ಲ. ಭಾರತೀಯ ಜನತಾ ಪಕ್ಷದ ಎಲ್ಲರೂ ಹೋರಾಟ ಮಾಡಿದ್ವಿ, ಜಿಲ್ಲೆ ಅಧ್ಯಕ್ಷರಲ್ಲಿ ವಿಜಯಪುರದಲ್ಲೂ ಸಹಿತ ಹೋರಾಟ ಮಾಡಿದ್ವಿ, ರಾಜ್ಯಾದ್ಯಂತ ಹೋರಾಟ ಮಾಡಿದ್ವಿ. ಆದ್ರೆ ಸಿದ್ದರಾಮಯ್ಯನವರಿಗೆ ಒಂದು ಗಟ್ಟಿ ಏನದ ಅಂದ್ರೆ, ಇವ್ರಿಗೆ ಏನ್ ಮಾಡಿದ್ರು ನಡೀತದ. ಒಂದ್ ಅರ್ಥ ಇರ್ಲಿ ಬಂಧುಗಳೇ, ಕಾಂಗ್ರೆಸ್ ಅಲ್ಲಿ ಇರ್ತಕ್ಕಂಥ ನಮ್ಮ ಸಮುದಾಯದ ನಾಯಕರು, ಶಾಸಕರು ಇಲ್ಲಿವರೆಗೆ ಒಬ್ಬರೇ ಒಬ್ರು ತುಟಿ ಬಿಚ್ಚಿಲ್ಲ. ನೆನಪಿರ್ಲಿ ಬಂಧುಗಳೇ, ನಿಮ್ಮೆಲ್ಲರಲ್ಲಿ ಒಬ್ಬರೇ ಒಬ್ರು ತುಟಿ ಬಿಚ್ಚಿಲ್ಲ. ಯಾಕಂದ್ರ ಸಿದ್ದರಾಮಯ್ಯನವರು ಎಸ್ ಎಸ್ ಟಿ ಅವರು ಇಪ್ಪತ್ತೈದು ಸಾವಿರ ಕೋಟಿ ತಗೊಂಡ್ರಿ, ನೂರ ಎಂಬತ್ತೇಳು ಕೋಟಿ ತಗೊಂಡ್ರಿ, ಮೊನ್ನೆ ಎಂಬತ್ ಮೂರು ಕೋಟಿ ಅಂತ ತಗೊಂಡ್ರಿ. ಹತ್ರ ನಿಮ್ ತಾಕತ್ ಗೊತ್ತಾಗ್ತದೆ, ಬೇರೆ ಸಮುದಾಯಕ್ಕೆ ಕೈ ಹಚ್ಚ ನೋಡೋಣ. ಯಾಕ ಇವನ್ ಹೇಳ ಕೇಳ್ತಾರತ್ ಮಾಡ್ಕತ್ತೀರಿ? ಇದು ಇಲ್ಲಿಗೆ ಮುಗಿಯಿತು. ಇನ್ನು ಮುಂದೆ ನಿಮ್ಮ ಆಟ ನಡೆಯಂಗಿಲ್ಲ. ಇನ್ನು ಮುಂದೆ ಏನಾದ್ರೂ ನಮ್ಮ ಸಮುದಾಯ ತಂಟೆಗೆ ಬಂದ್ರೆ ಅಂದ್ರೆ ಏನ್ರಿ ಸಿದ್ದರಾಮಯ್ಯನವರೇ, ನೀವು ಪೂರ್ತಿ ನಮ್ಮ ಸಮಾಜ ಸತ್ತ ಹೊಡಿಬೇಕಂತ ಮಾಡ್ರಿ ಅಂದಂಗಾಯ್ತು ಈ ಸಂದರ್ಭದಲ್ಲಿ. ಯಾಕಂದ್ರೆ ಹೀಗಾಗಿ ನಾವು ಇದನ್ನ ನಮ್ಮ ಹಣವನ್ನ ಮರಳಿ ನಮ್ಮ ಸಮುದಾಯಕ್ಕೆ ಕೊಡದೇ ಹೋಗಿದ್ರೆ ಇದಕ್ಕೊಂದು ತಾರ್ಕಿಕ ಅಂತ್ಯ ಇರುವವರೆಗೂ, ಅಂತ್ಯಕ್ಕೆ ಮುಟ್ಟಿಸುವವರೆಗೂ ಭಾರತೀಯ ಜನತಾ ಪಕ್ಷ ಬಿಡೋದಿಲ್ಲ. ಮುಂದಿನ ದಿನಮಾನಗಳಲ್ಲಿ ರಾಜ್ಯಾಧ್ಯಕ್ಷರು ಹಾಗೂ ಜಿಲ್ಲಾಧ್ಯಕ್ಷರು ಸೂಚನೆ ಕೊಡೋ ತನಕ ಮಾತ್ರ ನಾವು ಈ ಸಂ ಈ ಒಂದು ಹೋರಾಟ ಮುಗಿಸಿ ಇಲ್ಲಿ ಕೈ ಬಿಡ್ತೇವೆ. ಕೆಲವೇ ದಿನಗಳಲ್ಲಿ ಏನಾದರೂ ನೀವು ಮರಳಿ ನಮ್ಮ ಅನುದಾನವನ್ನು ನಮಗೆ ಕೊಡದೆ ಹೋದಲ್ಲಿ ಪ್ರತಿಯೊಂದು ಹೆಣ್ಣು ಗಂಡು ಎಲ್ಲ ಎಸ್ ಸಿ ಎಸ್ ಟಿ ಹಿಂದೂ ಎಲ್ಲರೂ ಕೂಡ ಬೀದಿಗಿಳಿದು ನಮ್ಮ ಜೀವ ಹೋದ್ರು ಸಹಿತ ಈ ಅನುದಾನವನ್ನ ನಾವು ಬಿಡೋದಿಲ್ಲ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ.